ಇದಿದೆ ಅಂತ.
ನಾವು ಬೇರೆ ಬೇರೆ ಹಾಡುಗಳು ನೋಡ್ತಿರಲ್ಲ, ಅವಾಗೆಲ್ಲ ಇದು ಚೆನ್ನಾಗಿದೆ, ಓ ಇವ್ರು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ, ಎಕ್ಸ್ಪ್ರೆಷನ್ ಚೆನ್ನಾಗಿ.
ಹೌದು, ಅದರಲ್ಲಿ ನನಗೆ ಇವತ್ತಿಗೂ ಆಲ್ ಟೈಮ್ ಫೇವ್ರೇಟ್ ಅಂತ ನೋಡಿದಾಗ ಇಟ್ಸ್ ರಮ್ಯಾ ಅವರು. She is very good at expressions, she is very good at everything. And ನೀವು ಈಗ ಆಫ್ ಕ್ಯಾಮ್ರಾ ಹೇಳಿದ್ರೆ the way she carried herself ಅಲ್ವಾ, ಆ ಕಾನ್ಫಿಡೆಂಟ್ ಆಗಿರ್ಬೋದು, ಆ್ಯಕ್ಟ್ ಇದು ಇವತ್ತಿಗೂ ನನಗೆ ಅವರೇ ಇಷ್ಟ. When it comes to hero ಅಂತ ಬಂದಾಗ definitely when it dancing part ಅಂತ ಬಂದರೆ Appu sir. And recent Kiss movie hero yeah Virat, she he is a very good dancer absolutely.
ಹಾಂ, ಓಕೆ, ಅವನು Virat Virat ಏನೋ ಸಮಥಿಂಗ್ ಇದೆ. ಹಾಂ, dance.
ನಾನು I am waiting to work with him. ಯಾವ್ದಾದ್ರು ಒಂದು ಸಾಂಗ್ ಬಂದರೆ
ಓ ಓಕೆ, ಕೇಳಿಸ್ಕೊಳ್ಳಿ sir please. Okay,
definitely approach ಕೊಡ್ತೀನಿ and I am waiting for that. So ಅಮ್ ಇನ್ನು ಆಲ್ಮೋಸ್ಟ್ ಎಲ್ಲ heroes one of my favourite movie ಅಂದರೆ ನಂಗೆ ಎಲ್ಲರೂ ಇಷ್ಟ. ನಂಗೆ ಎಲ್ಲರ ಜೊತೆಲೂ ಕೆಲಸ ಮಾಡಬೇಕು. ನಾನು ದರ್ಶನ್ ಸರ್ ಜೊತೆ, ಸುದೀಪ್ ಸರ್ ಜೊತೆ, ಯಶ್ ಅವ್ರ ಜೊತೆ, ಎಲ್ಲರ ಜೊತೆ, ಗಣೇಶ್ ಅವ್ರ ಜೊತೆ, ಪ್ರೇಮ್, ಎಲ್ಲರ ಜೊತೆಲೂ ಕೆಲಸ ಮಾಡಬೇಕು. So everybody is my favourite. ಎಲ್ಲರೂ ಪ್ಲೀಸ್ ನಂಗೆ ಸಾಂಗ್ಸ್ ಕೊಡಿ, I will work with you.
ಅಲ್ಲ ಏನು ಹೀರೋಯಿನ್ ಕೊಡಿನ ಸಾಂಗ್ಸ್ ಕೊಡಿನ? ಕರೆಕ್ಟಾಗಿ ಕ್ಲಾರಿಟಿ, ತುಂಬ ಕ್ಲಿಯರಾಗಿ ಹೇಳಿ.
ಫಸ್ಟ್ ಸಾಂಗ್ ಕೊಡಿ ಸರ್, ಆಮೇಲೆ ನಾನು ಹೀರೋಯಿನ್ ಆಗ್ತೀನಿ. ಅಲ್ಲ, ನೀವು ಇದನ್ನ ಪಾಸ್ಟ್ ತ್ರೀ ಇಯರ್ಸ್ ಬ್ಯಾಕ್ ಕೇಳಿದರೆ ಉಲ್ಟಾ ಹೇಳ್ತಿದ್ದೇನೋ ನಾನು.
ಓಕೆ,
ನನ್ನನ್ನು ಆ್ಯಕ್ಟಿ ಆ್ಯಕ್ಟರ್ ಮಾಡಿ ಫಸ್ಟ್ ಹೀರೋಯಿನ್ ಮಾಡಿ ಆಮೇಲೆ ನೋಡೋಣ ಅಂತ.
ಹಾಂ,
ಬಟ್ ಈಗ ಇದು ಚೇಂಜ್ ಆಗಿದೆ.
Okay.
Like this is my strong ಇದು ಮೋಟೋ ಅಂತ ಗೊತ್ತಾಗಿದೆ.
ಸೊ ಫಸ್ಟು ಮೊದಲು ನೃತ್ಯಗಾರ್ತಿ, ಆಮೇಲೆ ಕಲಾವಿದೆ.
ಸೊ ಖಂಡಿತ
ಎಷ್ಟೋ ಜನ ಜೊತೆ ಕೆಲಸ ಮಾಡ್ತಿರ್ತೀರಲ್ಲ, ತೆಲುಗು, ತಮಿಳು, ಕನ್ನಡ ಹೀರೋಗಳು, ಹೀರೋಯಿನ್ಸ್ಗಳು ಅಥವಾ ಯಾರೋ ಆರ್ಟಿಸ್ಟ್ಗಳು, ಗುರು ಈ ಥರ ಇರಬೇಕು ನನ್ನ ಲೈಫ್ ಪಾರ್ಟ್ನರ್ ಅಂತ ಯಾರಿಗಾದ್ರೂ ಹೋಲಿಕೆ ಇತ್ತಾ?
ನಂಗೆ ಅನಿಸಿಲ್ಲ, ನಂಗೆ ಅನಿಸಿಲ್ಲ ಇಂಡಸ್ಟ್ರಿಲಿ ಅಂತೂ ಅನಿಸಿಲ್ಲ ನನಗೆ.
ಇವ್ರ ಥರ ಇರಬೇಕು ನೋಡೋಕ್ಕೆ, ಅಥವಾ ಇವ್ರ ಥರ ಇರಬೇಕು ಗುಣದಲ್ಲಿ, ಇವ್ರ ಥರ ಇರಬೇಕು ಆ್ಯಟಿಟ್ಯೂಡಲ್ಲಿ, ಆ ಥರದ್ದೇನೋ ಮಿಕ್ಸ್ ಅಂಡ್ ಇರುತ್ತಲ್ಲ.
ನೋಡೋಕ್ಕಂದ್ರೆ ಮಹೇಶ್ ಬಾಬು ಥರ ಇರ್ಬೇಕನ್ಸುತ್ತೆ.
ಓಕೆ, ದರ್ಶಿನಿಗೆ ಮಹೇಶ್ ಬಾಬು ಥರ ಲುಕ್ಕಲ್ಲಿ ಇರಬೇಕು ಮದುವೆ ಆಗೋ ಹುಡುಗ. ಓಕೆ, ನೆಕ್ಸ್ಟ್ ಗುಣದಲ್ಲಿ ಅಪ್ಪು ಸರ್ ಥರ ಗುಣದಲ್ಲಿ ಯಾರಿದ್ದಾರೆ?
ಅಪ್ಪು ಸರ್,
ಸೊ ಮಹೇಶ್ ಬಾಬು ಥರ ಲುಕ್ಕು, ಅಪ್ಪು ಸರ್ ಥರ ಗುಣ. next
Sudeep sir attitude, Sudeep sir talk talking style, that talkative nature.
Sudeep ಅವರ ಮಾತುಗಾರಿಕೆಯ ಕಲೆ, ಟಾಕೆಟಿವ್ ನೇಚರ್ ಇರಬೇಕು. ಓಕೆ, ಆಮೇಲೆ
ಆಮೇಲೆ ಯಶ್ ಅವ್ರ ಸ್ಟೈಲ್,
ಯಶ್ ಅವ್ರ ಥರ ಸ್ಟೈಲ್ ಇರಬೇಕು ಆ ಹುಡುಗನಿಗೆ. ಆಮೇಲೆ
ಡೆಫಿನೆಟ್ಲಿ ಪ್ರಭು ಮಾಸ್ಟರ್ ಥರ ಡ್ಯಾನ್ಸಿಂಗ್ ಸ್ಕಿಲ್ ಇರಬೇಕು.
ಓಕೆ, ಪ್ರಭು ಮಾಸ್ಟರ್ ಥರ ಡ್ಯಾನ್ಸಿಂಗ್ ಸ್ಕಿಲ್ ಇರಬೇಕು ಆ ಹುಡುಗನಿಗೆ.
ಹ್ಞೂ ಆಮೇಲೆ ಇನ್ಯಾ ಕ್ವಾಲಿಟಿ ಬೇಕು ಸರ್?
ಆಮೇಲೆ ಅಲ್ಲ, ಇನ್ ನಿಮ್ಮ ನಿಮ್ಮ ಮನಸ್ಸಲ್ಲಿ ಇರುತ್ತಲ್ಲ, ಕೇಳ್ತಾ ಇದ್ದೀನಿ, ಇನ್ನೇನು ಆಟಿಟ್ಯೂಡ್ ಯಾರ ಥರ ಇರ್ಬೇಕಾ?
ಆ್ಯಟಿಟ್ಯೂಡ್ ಬಂದು
ನಡೆಯೋ ಸ್ಟೈಲ್ ಯಾರ ಥರ ಇರ್ಬೇಕಾ?
ನಡೆಯೋ ಸ್ಟೈಲು, ಆ್ಯಟಿಟ್ಯೂಡು, ಎವ್ರಿಥಿಂಗ್ ಯಶ್ ಯಶ್.
ಒಂದೇ ಯಶ್. ಹಾಂ, ಓಕೆ. ಆಮೇಲೆ
ಆಮೇಲೆ ಮಾತುಗಾರಿಕೆ ಇರುತ್ತಲ್ಲ, ದಟ್ ಆ ಇದು ಸುದೀಪ್, ಲುಕ್ಸ್ ವೈಸು ಮಹೇಶ್ ಬಾಬು.
ಅದು ಹೇಳಾಯ್ತಲ್ಲ, ಹೇಳಾಯ್ತು. ಹಾಂ, ಓಕೆ. ಸೊ ಮಹೇಶ್ ಬಾಬು ಅವರು, ಸುದೀಪ್ ಅವರು, ಯಶ್, ಪ್ರಭುದೇವ, ಇವರೆಲ್ಲ ಸೇರಿಸಿ ಒಂದು ಹುಡುಗ ರಚನೆಯಾಗಿ ದೇವರು ಭಗವಂತ ಸೃಷ್ಟಿ ಮಾಡಿದ್ರೆ ಆ ಹುಡುಗ ದರ್ಶಿನಿ ಅವರ ಪ್ರಿಯಕರ ಆಗ್ತಾನೆ ಅಥವಾ ಯಜಮಾನರಾಗ್ತಾರೆ.
ಆ್ಯಕ್ಟಿಂಗ್ ಅಂತೂ ತೊಗೊಳಕ್ಕಾಗಲ್ವಲ್ಲ, because ಸೇರಿ ಹುಡುಗ ಇಲ್ಲ,
ಓ ಮೈ ಗುಡ್ನೆಸ್.
ಅದಕ್ಕೆ ಸಿಗ್ತಾ ಇಲ್ಲ.
ವೆಂಕಟಲಕ್ಷ್ಮಮ್ಮ ಅವರೇ, ನಿಮ್ಮ ಅಳಿಯ ಹೆಂಗಿರ್ಬೇಕು ಅಂತ ಹೇಳಿದಾರೆ ಇವತ್ತು. ಹುಡುಕ್ಬೇಕಷ್ಟೇ ನೀವು.
ಇಲ್ಲ ಸರ್, ಈಗ ಆ್ಯಕ್ಚುಲಿ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ ಕೇಳಿ. ಇದೆಲ್ಲ ಇದೆಲ್ಲ ಇಮ್ಯಾಜಿನೇಷನಲ್ಲಿ ಇರೋ ಅಂಥ ಒಂದು ಫ್ಯಾಂಟಸಿ ವರ್ಡ್ ಇದು.
ಓಕೆ, ಹಂಗೆ ಮಿಕ್ಸ್ ಆಗಕ್ಕೆ ಸಾಧ್ಯನೇ ಇಲ್ಲ.
ಹಂಗೆ ಮಿಕ್ಸ್ ಆಗಕ್ಕೆ ಸಾಧ್ಯ ಇಲ್ಲ. See, Appu sir is one and only, Sudeep sir is one and only, and Mahesh Babu is one and only.
okay, ಮಾ Yash one and only, ಎಲ್ಲ ಮಾಸ್ಟರ್ ಪೀಸಸ್.
ವ Yash one and ಎಲ್ಲ ಮಾಸ್ಟರ್ ಪೀಸ್. ಅವ್ರನ್ನೆಲ್ಲನೂ ಬ್ಲೆಂಡ್ ಮಾಡಿ ಒಂದು ಮಾಡೋದಕ್ಕಾಗಲ್ಲ. ಅದು it's A fantasy, ಎಲ್ಲ ಹುಡುಗಿರ್ಗೂ ಇರೋಂಥ
ಅಲ್ಲ, ಇಲ್ಲಿ ಕೇಳಮ್ಮ, ಈ ಥರ ಬ್ಲೆಂಡ್ ಮಾಡಿ ಬೇಕು ಅಂತ ತುಂಬ ಜನ ಹೆಣ್ಮಕ್ಳು ಭಗವಂತನ ಅಪ್ಲಿಕೇಶನ್ ಹಾಕಿದ್ರು ಎಷ್ಟು ಅಂತ ಸೃಷ್ಟಿ ಮಾಡ್ತಾರೆ.
ಅದೇ. ಸೊ ಪ್ರಾಕ್ಟಿಕಲಿ ಹೇಳೋದಾದರೆ ನೋಡೋಕೆ ಹೆಂಗಿದ್ರೂ ಪರವಾಗಿಲ್ಲ, ಏನು ಕೆಲಸ ಮಾಡ್ತಿದ್ರು ಪರವಾಗಿಲ್ಲ, ಎಷ್ಟು ದುಡಿತಿದ್ರು ಪರವಾಗಿಲ್ಲ, I am I am least bothered about all these categories.
ಹಾಂ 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 ಹ್ಞೂ
My I am only bothered you respect me, I respect you, you respect your work and my work, I respect your work and ಅಷ್ಟೇ.
Okay.
ನನ್ನ ಕೆರಿಯರ್ನ ನೀನು ಎಷ್ಟು ಪ್ರೀತಿಸ್ತೀಯ.
ಗುಡ್.
ನನಗೆ ನನ್ನ ತಂದೆ ತಾಯಿ ಇದುವರೆಗೂ ನೀನು ಅದು ಮಾಡಬೇಡ, ಇದು ಮಾಡಬೇಡ, ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ ಅಂತ ಆ ರಿಸ್ಟ್ರಿಕ್ಷನ್ ಹಾಕಿದರೆ ಮೋಸ್ಟ್ಲಿ ನಾನು ಕೊರಿಯೋಗ್ರಾಫರ್ ಆಗಕ್ಕೆ ಸಾಧ್ಯ, ಆರ್ಟಿಸ್ಟ್ ಆಗ್ಬಿಡ್ತಿದ್ದೇನೋ, ಕೊರಿಯೋಗ್ರಾಫರ್ ಆಗಕ್ಕೆ ಸಾಧ್ಯ. Because ನಾನು ಈಗಷ್ಟೇ ಮೆನ್ಷನ್ ಮಾಡಿದೆ, ಕೊರಿಯೋಗ್ರಾಫರ್ ಆಗ್ಬೇಕಂದ್ರೆ ಊರಿಂದ ಊರಿಗೆ ಅಡ್ಡಾಡಬೇಕು, ಔಟ್ಡೋರ್ಸ್ ಇರುತ್ತೆ, ಮೋರ್ ಓವರ್ ಲೊಕೇಶನ್. ಮೊನ್ನೆ ನಾನು ಲೊಕೇಶನ್ ರೆಕ್ಕಿ ಹೋಗ್ಬೇಕಂದ್ರೆ ನಮ್ಮ ಅಮ್ಮಂಗೆ ಒಂಥರ ಟೆನ್ಷನ್, ಎಲ್ಲೋ ಗೊತ್ತಿಲ್ದಲೇ ಇರೋ ಒಂದು ಟೀಮ್ ಜೊತೆಲಿ ನೀನು ಹೋಗ್ತೀಯಾ ಬರ್ತೀಯಾ. ಸಿ ಈಗ yeah nowadays so many crimes are happening, ಹೆಂಗೆಂಗೋ ಆಗ್ತದೆ, ಏನೇನೋ ಆಗ್ತದೆ, ಗಂಡ ಹೆಂಡ್ತಿನ ಸಾಯಿಸ್ತಾ ಇದ್ದಾನೆ, ಹೆಂಡ್ತಿ ಹೋಗಿ ಲವರ್ನ, ಏನೇನೋ ನಡೀತಾ ಇದೆ ಪ್ರಪಂಚದಲ್ಲಿ.
ಸೇಫ್ಟಿ ಹೆಂಗಿರುತ್ತೋ ಹೇಗೋ. Correct,
ಸೊ ಈ ಥರ ಒಂದು ಎನ್ವಿರಾನ್ಮೆಂಟಲ್ಲಿ ನಾನು ಅಷ್ಟು ಈಸಿಯಾಗಿ ಎಲ್ಲ ಕಡೆ ಹೋಗ್ತೀನಿ ಅನ್ನೋದು ನನ್ನ ತಾಯಿಗೆ ಅಷ್ಟೇ ಟೆನ್ಷನ್ ಇರುತ್ತೆ, ಅಷ್ಟೇ ಇದಿರುತ್ತೆ. ಆದ್ರೂ ಅವ್ರು ನನ್ನೆಲ್ಲೂ ರಿಸ್ಟ್ರಿಕ್ಟ್ ಮಾಡಿಬಿಟ್ಟು ನೀನು ಇದು ಮಾಡಬೇಡ ಇದು ಮಾಡು ಅಂತ ಹೇಳೋದಕ್ಕೆ ಬರಲ್ಲ. Because she is respecting my career, she is encouraging me as a choreographer. ನೀನೇನೇ ಮಾಡಿದ್ರು ನನ್ನ ಸಾಧನೆಗೆ ಅವ್ರ ಸಾಥಿದೆ. The same thing I am expecting my life partner ಅಂತ ಬರೋನ ಹತ್ರ I am only expecting that.
great. ಅದು
ನೀನು ಎಂಥ ಕೆಲಸನಾದರೂ ಮಾಡು, ನೀನು ನನ್ನ ಕೆಲಸಕ್ಕೆ ನೀನು ಗೌರವ ಕೊಡ್ತೀಯಾ, ನಾನು ನಿನ್ನನ್ನು ಎಲ್ಲೋ ಇಡ್ತೀನಿ ಅಷ್ಟೆ.
ಒಂಥರ ಜಮ್ ಅಂತ ಇದ್ದೀರಾ. ಫಸ್ಟ್ ಬಂದರು ಸ್ಟೈಲಾಗಿ ಕೂತ್ರು, ಆಮೇಲೆ ಎರಡು ಕಾಲು ಮೇಲೆ ಹಾಕೊಂಡು ಚಕಮಟೆ ಹಾಕೊಂಡು ಕೂತ್ರು, ಗೊತ್ತಿಲ್ಲ ವೈಟ್ ಕ್ಯಾಮ್ರಾದಲ್ಲಿ ಕಾಣಿಸ್ತಿರ್ತೀವಲ್ಲ, ಆಮೇಲೆ ಒಂದು ಕಾಲು ಕೆಳಗಡೆ ಒಂದು ಕಾಲು, ಅಂದರೆ ನಿಮಗೆ ನೀವು ಚೆನ್ನಾಗಿ ಬದುಕ್ತಾ ಇದ್ದೀರಾ ಅಂತ ಅನಿಸ್ತಾ ಇದೆ. The way you wanted to live. ಅಂದರೆ ನಾನು ಹಿಂಗಿರ್ಬೇಕು ಗುರು, ನಾನು ಹಿಂಗಿದ್ದೀನಿ, ಯಾರು ನನ್ನ ಮೇಲೆ ಏನು ಪ್ರಭಾವ ಬೀರೋಕ್ಕಾಗಲ್ಲ, ಅಷ್ಟು ಈಸಿ ಅಲ್ಲ.
Yes,
ಮತ್ತು ನಾನು ಯಾರಿಗೂ ಸುಮ್ಮ ಸುಮ್ಮನೆ ಹಂಗೆಲ್ಲ ಏನೋ ಯಾರ್ಯಾರ್ದಕ್ಕೂ ಒಳಗಾಗ್ಬಿಡಲ್ಲ, ಹಿಂಗೆ ಬದುಕಬೇಕು, ಹಿಂಗಿದ್ದೀನಿ ಲೈಫಲ್ಲಿ ನಾನು ಅಂತ ತುಂಬ ಕ್ಲಾರಿಟಿ ಇಟ್ಕೊಂಡು ಬದುಕ್ದಂಗೆ ಕಾಣಿಸ್ತಾ ಇದೆ ದರ್ಶಿನಿ ನನಗೆ.
maybe yes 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 yes.
I'm right? Okay, ಯಾರಿಗೆ ಆದರೂ ಕೆಲಸ ಮಾಡಬೇಕಾದ್ರೆ ಬೆನ್ ತಟ್ಟಬೇಕು, ಅದು ಒಂದಷ್ಟು ಜನರಿಂದ ಸಾಧ್ಯ ಆಗುತ್ತೆ. ಮತ್ತು ಒಂದು ಕೆಲಸಕ್ಕೆ ಯಾವ್ದಾದ್ರು ಒಂದು ಒಳ್ಳೆ ಗೌರವ ಅಂದರೆ ಯಾವ್ದಾದ್ರು ಒಂದು ಪ್ರಶಸ್ತಿ ಬರುತ್ತೆ, ಏ ನೀ ಚೆನ್ನಾಗಿ ಮಾಡ್ತಿದ್ಯಾ ಅಂತ ಒಂದು ಹುಮ್ಮಸ್ಸನ್ನು ಹುರುಪನ್ನು ತುಂಬೋಕೆ ಸಾಧ್ಯ ಆಗುತ್ತೆ. ಅಫ್ಕೋರ್ಸ್ ನಿಮಗೂ ಆ ಥರದ್ದೊಂದು ಆಗಿರುತ್ತೆ ಎಕ್ಸ್ಪೀರಿಯನ್ಸ್, because ಯಾವುದೋ ಅವಾರ್ಡು ನಾಮಿನೇಟ್ ಆಗಿದ್ದೀನಿ ಅಂದಾಗ, ಓ ನಾನು ಟ್ರ್ಯಾಕಲ್ಲಿ ಇದ್ದೀನಿ ಗುರು, ನನ್ನನ್ನು ಇಷ್ಟಪಡ್ತಾ ಇದ್ದಾರೆ ಇಂಡಸ್ಟ್ರಿ ಅಂತ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. But end of the day award ಬರಬೇಕು ಅನ್ನೋದು ಯಾವಾಗಲೂ ಎಲ್ಲರ ಕನಸು ಕೂಡ. ಬಟ್ ಟೆಲ್ ಮೀ, ಯಾವುದೇ ಇಂಡಸ್ಟ್ರಿ ಆಗಲಿ, ಎಸ್ಪೆಷಲಿ ಟೆಕ್ನಿಷಿಯನ್ಸ್ಗಳು ಯಾರು ತೆರೆ ಹಿಂದೆ ಕೆಲಸ ಮಾಡ್ತಾರೆ, ಅವ್ರಿಗೆ ಈ ಥರ ಪ್ರಶಸ್ತಿಗಳು, ಪುರಸ್ಕಾರಗಳು, ಈ ಥರ ಬೆನ್ ತಟ್ಟೋದು ಎಷ್ಟು ಇಂಪಾರ್ಟೆಂಟ್ ಅನಿಸುತ್ತೆ ದರ್ಶಿನಿ ನಿಮಗೆ?
ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸರ್. ತುಂಬ ಅಂದರೆ ಈಗ ತೆರೆ ಮುಂದೆ ಬಂದು ಕೆಲಸ ಮಾಡೋರ್ಗಿಂತ ತೆರೆ ಹಿಂದೆ ಕೆಲಸ ಮಾಡೋರಿಗೆ ಅಪ್ರಿಸಿಯೇಷನ್ ಅನ್ನೋದಾಗಿರ್ಬೋದು, ಅವಾರ್ಡ್ ಅನ್ನೋದಾಗಿರ್ಬೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Because ಅವರು ಫಸ್ಟ್ ಆಫ್ ಆಲ್ ಜನರ ಕಣ್ಣಿಗೆ ಕಾಣಿಸ್ಕೊತಿರಲ್ಲ, ಬಟ್ ಅವರ ಕಾಂಟ್ರಿಬ್ಯೂಷನ್ ಒಂದು ಸಿನಿಮಾಗೆ ಟ್ವೆಂಟಿ ಫೋರ್ ಕ್ರಾಫ್ಟಲ್ಲಿ ಕೆಲಸ ಏನು ಮಾಡ್ತಿರ್ತಾರಲ್ವ, ಅವ್ರ ಇಂಪ್ಯಾಕ್ಟ್ ಆಗಿರ್ಬೋದು, ಅವ್ರ ಕಾಂಟ್ರಿಬ್ಯೂಷನ್ ಜಾಸ್ತಿನೇ ಇರುತ್ತೆ.
ಹ್ಮ್
ಕಿಂಗ್ಸ್ಗಿಂತ ಕಿಂಗ್ಸ್ ಮೇಕರ್ಸ್ಗೆ ವ್ಯಾಲ್ಯೂ ಜಾಸ್ತಿ ಇದೆ. But unfortunately somewhere what I feel, ನಾನು ನಿಮ್ಗೆ ಆಗಲೇ ಹೇಳ್ದಂಗೆ maybe it's a controversial thing ಆಗ್ಬೋದು, whatever it may be, but I am free enough to bold enough to give the statement which I feel, which I hurt, ನಂಗೆ ಹರ್ಟ್ ಆಗಿರೋದನ್ನು, ನಾನು ಫೀಲ್ ಮಾಡಿರೋದನ್ನು I am open to tell that. ಒಂದು ಅವಾರ್ಡ್ ಫಂಕ್ಷನ್ ಅಂತ ಆಗುತ್ತೆ, ಅದಕ್ಕೆ ನಾಮಿನೇಟ್, ಲಕ್ಕಿಲಿ ನೀವು ಹೇಳ್ದಂಗೆ ಸಿ ಫಸ್ಟ್ ಟೈಮ್ ಏನೋ ಒಂದು ಕೆಲಸ ಮಾಡಿದಾಗ ಯಾರೋ ಒಬ್ರು ನಮ್ಮನ್ನು ಗುರ್ತಿಸ್ತಾರೆ, ಗುರ್ತಿಸಿದ್ರು ನಾಮಿನೇಟ್ ಆದಾಗ that is A, ಆ ಗುರ್ತಿಸೋದೇ ಒಂದು ಬಿಗ್ ಥಿಂಗ್ ಫಾರ್ ಮೀ.
ಹ್ಮ್ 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 ಹ್ಮ್
ನನಗೆ ಅನಿಸಿದ್ದೇನೆಂದರೆ, ಹಾಂ ನಾಮಿನೇಟ್ ಆಗಿರೋದೇ ನನ್ನ ಫಸ್ಟು ಸಾಂಗ್ ಗುರು, ನಾನು ನಾಮಿನೇಟ್ ಆಗಿದ್ದೀನಿ, ಇದಕ್ಕಿಂತ ಇನ್ನೇನು ಅಂದರೆ ಅಲ್ಲಿವರೆಗೂ ರೀಚ್ ಆಗಿದೆ, ಅಲ್ಲಿವರೆಗೂ ಮುಟ್ಟಿದೆ, ಜನ ನೋಡಿದ್ದಾರೆ, ಆ ಒಂದು ಜೂರಿ ಆಗಿರ್ಬೋದು, ಒಂದಷ್ಟು ಜನ ಸಿನಿಮಾ ರಂಗದಲ್ಲಿರೋರು ಅದನ್ನು ಗುರುತಿಸಿದ್ದಾರೆ ಅನ್ನೋ ಒಂದು ಖುಷಿನೇ it's more than enough for me.
ಹೌದು.
But ಏನು ಅಂತಂದರೆ ನಾನು ಅಬ್ಸರ್ವ್ ಮಾಡಿದ್ದೇನು ಅಂದರೆ, ಒಂದು ಕ್ಯಾಟಗರಿಯಲ್ಲಿ ಒಂದು ನಾಮಿನೇಷನ್ ಅಂತ ಆಗುತ್ತೆ, first time for the first time ಲೈಫಲ್ಲಿ, because my ನಮ್ಮಮ್ಮ, ನನ್ನ ತಾಯಿನೂ ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನನ್ನ ಎಲ್ಲ ಒಂದು ಈವೆಂಟ್ಸ್ಗಾಗಿರ್ಬೋದು ಏನಕ್ಕೂ ನಾನು ಅವ್ರನ್ನ ಜೊತೇಲಿ ಕರ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಬಟ್ ಫಸ್ಟ್ ಟೈಮ್ ಕರ್ಕೊಂಡು ಹೋಗಿದ್ದೆ, because ನಾನು ಒಂದು ಸಿನಿಮಾ ರಿಲೇಟೆಡ್ ಇದರಲ್ಲಿ ನಾನು ಒಂದು ದೊಡ್ಡ ಕ್ಯಾಟಗರಿಯಲ್ಲಿ ನಾನು ನಾಮಿನೇಟ್ ಆಗಿದ್ದೀನಿ.
ನಾಮಿನೇಟ್ ಆಗಿದ್ದೀನಿ.
ಅವಾರ್ಡ್ ಬರೋದು ಬಿಡೋದು ಸೆಕೆಂಡ್ರಿ, ಅಟ್ಲೀಸ್ಟ್ ಆ ನಾಮಿನೇಷನ್ ಆದರೂ ನೋಡಿ ಏನೋ my mom will feel happy about that. ಅಂದರೆ ನನ್ನ ಮಗಳು ಓಕೆ ಏನು ಮಾಡ್ತಿದ್ದಾಳೆ, ಏನು ಮಾ ಅವರಿಗೆ she don't have any clue ನಾನು ಎಲ್ಲಿಗೆ ಹೋಗ್ತೀನಿ, ಎಲ್ಲಿ ಮೀಟಿಂಗ್ ಮಾಡ್ತೀನಿ, ಎಲ್ಲಿ ಶೂಟಿಂಗ್, ಅವರಿಗೆ ಕ್ಲೂನೇ ಇರಲ್ಲ. ಅಂತಂದರೆ ನೋಡಿದಾಗ maybe she feel very happy ಅನ್ನೋ ಒಂದು ಇದರಲ್ಲಿ ಹೋದಾಗ ನನಗೆ ಡಿಸಪಾಯಿಂಟ್ ಆಗಿದ್ದೇನು ಅಂತಂದರೆ, ಆ್ಯಕ್ಟರ್ಸ್ದಾಗಿರ್ಬೋದು, ಅಂದರೆ ಮೇನ್ ಸ್ಟ್ರೀಮು ತೆರೆ ಮುಂದೆ ಕಾಣಿಸ್ತವ್ರು ನಾಮಿನೀಸ್ ಬರ್ತಾಯಿದೆ, ಟೆಕ್ನಿಷಿಯನ್ಸ್ ಯಾರ್ದು, be it a singer, writer, lyricist, camera, ಇವ್ರು ಯಾರ್ದು ನಾಮಿನೀಸ್ ಇಲ್ಲ, ಡೈರೆಕ್ಟ್ ಅವಾರ್ಡ್ ಬರ್ತದೆ.
ಓ,
ಸಮ್ವೇರ್ I feel like ನನಗೆ I don't know, I I'm ನನಗೆ ಅದು ಇಷ್ಟ ಆಗಲಿಲ್ಲ ಪರ್ಸ್ನಲಿ.
ಸೊ ನಿಮ್ಮ ಹೆಸರು ಅಮ್ಮನ್ ಕರ್ಕೊಂಡು ಹೋಗಿದ್ದಕ್ಕೂ ಅದಕ್ಕೂ.
I don't like.
ಬರಲೇ ಇಲ್ಲ.
ಅಂದರೆ ಅದು ನಾಮಿನಿ, ನನಗೆ ಜಸ್ಟ್ ನಾಮಿನೇಷನ್ ಆಗಿರೋದೇ it's a big thing sir.
So the nominees are ಅಂತ ತೋರಿಸ್ತಾರಲ್ಲ, ಆ ಥರ ತೋರಿಸ್ತಿಲ್ಲ.
I am not expecting. Yes yes that is the big thing for me, because ಈಗಷ್ಟೇ ಬೆಳೀತಿರೋರಿಗೆ, ಫ್ರೆಷರ್ಸ್ಗೆ ಆ ಎಂಕರೇಜ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ,
ನನಗೆ ಅಂತಲ್ಲ, ಐ ನಾನು ಎಲ್ಲರ ಪರವಾಗಿ ಸ್ಟ್ಯಾಂಡ್ ತೊಗೊಂಡು ಹೇಳ್ತಿರೋದು, ನಾನು ಎಲ್ಲ ಕೊರಿಯೋಗ್ರಾಫರ್ಸ್ ಪರವಾಗಿ, ಎಲ್ಲ ಟೆಕ್ನಿಷಿಯನ್ಸ್ ಪರವಾಗಿ ನಾನು ವಾಯ್ಸ್ ಮಾತಾಡ್ತಿರೋದು. ನನಗೇನು ಅನಿಸ್ತು ಅಂದರೆ, ವೈ ಟೆಕ್ನಿಷಿಯನ್ಸ್ನ ಅಷ್ಟೊಂದು ಕಡೆಗಣಿಸೋ ಅಗತ್ಯ ಏನಿದೆ ಅಲ್ಲಿ? ಟೆಕ್ನಿಷಿಯನ್ಸ್ ಇಲ್ದಲೇ ಆರ್ಟಿಸ್ಟ್ what ever, ನಾನು I don't know, ನಾನು ಅದು ಮಾತಾಡೋದು ತಪ್ಪಾಗ್ಬೋದೇನೋ, ಅಷ್ಟೊಂದು ಅದು ನನಗೆ ಅದು ತಪ್ಪು ಅನ್ನಿಸ್ತು.
I I agree, ನಾನು ಒಪ್ತೀನಿ. ಅಂದರೆ ಯಾರೇ ಎಫರ್ಟ್ ಹಾಕಿದ್ರು ಕೂಡ ಕ್ರೆಡಿಟ್ ಅವ್ರಿಗೂ ಹೋಗಬೇಕು.
ಸೊ ನಾನು ಹೌದು, ಸಿ ಎಲ್ಲರೂ ಎವ್ರಿ ಟೈಮ್ ದುಡ್ಡಿಗೋಸ್ಕರನೇ ಕೆಲಸ ಮಾಡಲ್ಲ ಸರ್. ದುಡ್ಡಿಗೋಸ್ಕರನೇ ಕೆಲಸ ಮಾಡ್ಬೇಕಂದ್ರೆ there is a lot many platforms, ಏನೇನೋ ಕೆಲಸಗಳಿದ್ದಾವೆ, ಏನೇನೋ ಮಾಡಿ ಬೆಳಿಬೋದು, ಹೆಂಗಾದ್ರೂ ಬೆಳಿಬೋದು. ಇಲ್ಲಿ ನಾವು ನಮಗೆ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಆದರೂ ಬರ್ದಲೇ ಇದ್ದರೂ ಕೂಡ ನಾವು ಇಲ್ಲಿ ಸಾಧನೆ ಮಾಡಬೇಕು ಅಂತ ಅಷ್ಟೊಂದು ಎಫರ್ಟ್ಸ್ ಹಾಕಿ ನಮ್ಮ ಹಿಂದೆ ಒಂದಷ್ಟು ಜನ ಡಾನ್ಸರ್ಸ್ನ ಸಾಕ್ತಾ ಇರ್ತೀವಿ, ಅಷ್ಟೊಂದು ಅಸಿಸ್ಟೆಂಟ್ಗಳನ್ನ ಇಟ್ಕೊಂಡಿರ್ತೀವಿ. ಒಂದು ಸಾಂಗ್ಗೆ ನೀವು ಕೊಡೋ ದುಡ್ಡುಗಿಂತ ಡಬಲ್ ಖರ್ಚಾಗಿರ್ತದೆ ಸ್ಟಾರ್ಟಿಂಗಲ್ಲಿ ಕೆರಿಯರ್ ಸ್ಟಾರ್ಟ್ ಮಾಡಬೇಕಾದಾಗ. Only choreographers know, only dancers know ಅವ್ರ ಕಷ್ಟ ಏನು ಅಂತ. ಅಲ್ಲಿ ನೋಬಡಿ ಕಮ್, ಯಾರೂ ಹೋಗ್ಬಿಟ್ಟು ಒಂದು ಡಾನ್ಸರ್ನ ಇಂಟರ್ವ್ಯೂ ತೊಗೊಳ್ಳಲ್ಲ, ಒಂದು ಕೊರಿಯೋಗ್ರಾಫರ್ನ ಇಂಟರ್ವ್ಯೂ ತೊಗೊಳ್ಳಲ್ಲ, ನಿಮ್ಮ ಯಾ ನಿಮ್ಮ ಕಷ್ಟ ಏನು, ನಿಮ್ಗೇನು ನಡೀತಿದೆ ಲೈಫಲ್ಲಿ ಅಂತ. ಅದೇ ಒಂದು ಹೀರೋಗೋ ಹೀರೋಯಿನ್ಗೋ ಡೈರೆಕ್ಟರ್ಗೋ ತೊಂದರೆ ಆದರೆ ಜನಕ್ಕೆ ರೀಚ್ ಆಗೋಷ್ಟು ಕೊರಿಯೋಗ್ರಾಫರ್ಸ್ಗೆ ಲೈಫಲ್ಲಿ ಏನು ನಡೀತಿದೆ ಅನ್ನೋದು ಯಾರಿಗೂ ರೀಚ್ ಕೊಡಲ್ಲ.
ಪಾಯಿಂಟ್.
ಎಷ್ಟೊಂದು ಸಲ ಸರ್, ಕ ಈಗ ರಿಯಾಲಿಟಿ ಶೋ ಮಾಡೋ ಡಾನ್ಸರ್ಗಳು ಊಟ ತಿಂಡಿ ಇಲ್ದಲೇ ಕೆಲಸ ಮಾಡ್ತಾರೆ, ಪೇಮೆಂಟ್ಗಳಿಲ್ದಲೇ ಕೆಲಸ ಮಾಡ್ತಾರೆ. ನಾನು ರಿಯಾಲಿಟಿ ಶೋ ಮಾಡಬೇಕಾದಾಗ ನನ್ನ ಜೊತೆ ಮಾಡಿದ ಬ್ಯಾಕ್ಗ್ರೌಂಡ್ ಡಾನ್ಸರ್ಸು ಪೇಮೆಂಟ್ಗಳಿಲ್ದಲೇ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಎಷ್ಟು ಚಾಲೆಂಜಿಂಗ್ ಅಂದರೆ, ಈಗ ಸಾಫ್ಟ್ವೇರ್ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ಮೆಂಟಲ್ ಟ ಚಾಲೆಂಜಿಂಗ್ ಇರುತ್ತೆ, ಇನ್ನೊಬ್ರಿಗೆ ಫಿಸಿಕಲಿ ಚಾಲೆಂಜಿಂಗ್ ಇದೆ. ಇಲ್ಲಿ ನಮಗೆ it's both like a mental and physical stress.